ಹಲೋ ಗೆಳೆಯರೆ, welcome back to my video. ಇವತ್ತಿನ ದಿನ ನಾವು ಗೃಹಲಕ್ಷ್ಮಿ ಯಾವಾಗ ಬೀಳುತ್ತೆ ಅಂತೇಳಿ ತಿಳ್ಕೊಳೋದಕ್ಕೆ ಹೋಗ್ತಾ ಇದೀವಿ. ಯಾಕಪ್ಪ ಅಂದರೆ ನಿನ್ನೆ ಮೂವಿಗೆ ಹೋಗಿ ಬಂದಿದ್ವಿ ಶುಕ್ರವಾರ, ಹಾಗಾಗಿ ಅದರ ಮೂವಿ ಗುಂಗಲ್ಲೇ ಇದ್ದೆ, ಇನ್ನು ಯಾವುದೇ ಕೂಡ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಸ್ವಲ್ಪ ಫ್ರೀ ಆಗಿದ್ದೀನಿ ಗುರು. ಹಾಗಾಗಿ ಗೃಹಲಕ್ಷ್ಮಿಯ ಅಮೌಂಟು ಯಾವಾಗ ಬರುತ್ತೆ ಅಂತೇಳಿ ನಾನು ನಿಮ್ಗೆ ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ಅದೇ ರೀತಿ ಆ ದಿನಾಂಕದೊಳಗೆ ಬರದೇ ಇದ್ದರೆ ನೆಕ್ಸ್ಟ್ ಯಾವ ದಿನಾಂಕದೊಳಗೆ ಬರ್ಬೋದು, ಫಸ್ಟ್ ಯಾವ ಜಿಲ್ಲೆಗಳಿಗೆ ಹೋಗ್ಬೋದು, ಈ ಎಲ್ಲ ಮಾಹಿತಿನ ಇವತ್ತು ನಾನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ ನೋಡ್ತಿರೋಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಆಲ್ಗೆ ಸೆಟ್ ಮಾಡಿ ಇಟ್ಕೊಳ್ರಮ್ಮ. ಯಾಕಂದರೆ ಇದು ಗೃಹಲಕ್ಷ್ಮಿಯರ ಹಬ್ಬ, ಯಾಕಂದರೆ ಗೃಹಲಕ್ಷ್ಮಿಯರಿಗೆ ಅದು ಬೀಳ್ತಾ ಇರೋದು 2000 ಅಮೌಂಟು. ಅದೇ ರೀತಿ ನೋಡ್ತಾ ಇರ್ಬೋದು ಗೃಹಲಕ್ಷ್ಮಿ ಅಮೌಂಟು ಎಲ್ಲರಿಗೂ ಕೂಡ ಇಲ್ಲಿಗೆಲ್ಲ ಆಲ್ರೆಡಿ 15 ಕಂತು ಅನ್ನೋದು ಬಿದ್ದಿದೆ. ಅದೇ ರೀತಿ 15 ಕಂತು ಆದಮೇಲೆ ನೆಕ್ಸ್ಟ್ ಬೀಳಬೇಕಾಗಿರೋದು ಯಾವ ಕಂತು? 16ನೇ ಕಂತು ಗುರು. ಹಾಗಾಗಿ 16ನೇ ಕಂತು ಯಾವಾಗ ಬೀಳುತ್ತೆ ಅಂತೇಳಿ ನೀನು ನನ್ನ ಕೇಳೋದಾದರೆ, ಹೌದು ಹೇಳಿದ್ದೆ 25, 26ನೇ ತಾರೀಕಿಗೆ ಬೀಳ್ಬೋದು ಅಂತೇಳಿದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೊಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರೋದ್ರಿಂದ 3 ತಪ್ಪಿದರೆ 4ನೇ ತಾರೀಕು ಒಳಗಡೆ ಬೀಳ್ಬೋದು ಅಂತೇಳಿ ನನಗೆ ಇನ್ಫಾರ್ಮೇಷನ್ ಸಿಕ್ಕಿದೆ. ಈಗ ಗೊತ್ತಾಗಿದೆ ನಿಮಗೆಲ್ಲರೂ ಕೂಡ ಸಿಕ್ಕಾಪಟ್ಟೆ ದೊಡ್ಡ ಜಗಳ ಅನ್ನೋದು ನಡೀತಾ ಇದೆ ಹೊರಗಡೆ. ಯಾಕಪ್ಪ ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾವುದೋ ಸಮಾಜದ ಬಗ್ಗೆ ಮಾತಾಡಿದ್ದಾರೆ ಅಂತೇಳಿ ಯಾರ್ಯಾರು ಏನೋ ಒಂದು ಸ್ವಲ್ಪ ಮಾತಾಡ್ತಿದ್ದಾರೆ. ಹಾಗಾಗಿ ಗೃಹಲಕ್ಷ್ಮಿ ಅಮೌಂಟು ಸ್ವಲ್ಪ ಡಿಲೇ ಆಗ್ಬೋದು ಈ ಸಲ. ಯಾಕಂದರೆ ಮಕ್ಕಳ ಮತ್ತು ಕಲ್ಯಾಣ ಸಚಿವೆ ಇಲಾಖೆಯಿಂದ ಗೃಹಲಕ್ಷ್ಮಿನೇ ಅಮೌಂಟ್ನ ಬಿಡ್ತಾರೆ. ಅವರೇ ಎಲ್ಲರಿಗೂ ಕೂಡ ವೆರಿಫಿಕೇಷನ್ ಮಾಡಿ ಯಾರ್ಯಾರಿಗಿದೆ ಯಾರ್ಯಾರಿಗಿಲ್ಲ ಅದ್ರ ಬಗ್ಗೆ ಬಿಡೋದೇ ಅವರು. ಅದೇ ರೀತಿ ನನಗೆ ಇನ್ನೊಂದು ಕೆಳಗಡೆ ಕಮೆಂಟ್ ಬಂದಿತ್ತು ಗುರು, ಸತ್ತವರಿಗೆ ಗೃಹಲಕ್ಷ್ಮಿ ಅಮೌಂಟು ಬಂದು ಬೀಳುತ್ತಾ ಅಂತ. ಗುರು ಅದು ಆಗಲ್ಲ, 1 ತಿಂಗಳು 2 ತಿಂಗಳು ಬೀಳ್ಬೋದು. ನೀವು ಬೇಗನೆ ಅಕೌಂಟ್ನ ಕ್ಲೋಸ್ ಮಾಡಿಸೋದು ಬೆಟರು. ಯಾಕಂದರೆ ಅಕೌಂಟ್ ಕ್ಲೋಸ್ ಆದರೆ ಅದರಲ್ಲಿರೋ ಅಮೌಂಟ್ನೆಲ್ಲ ತಗೋಬೋದು. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಆಲ್ರೆಡಿ ಫೋನ್ಪೇ ಏನಾರು ಇತ್ತು ಅಂದರೆ ಬೆಟರು, ಪ್ರತಿ ತಿಂಗಳು ಬೀಳುತ್ತೆ. ಅದ್ರ ಬಗ್ಗೆ ನೀವು ಯಾವುದೇ ರೀತಿ ಟೆನ್ಷನನ್ನು ತೊಗೊಳಕ್ಕೆ ಹೋಗಬೇಡಿ. ಅದೇ ರೀತಿ ಸಂಬಳದ ದುಡ್ಡು ಇನ್ನು ಯಾರಿಗೂ ಬಿದ್ದಿಲ್ಲ ಅಂತೇಳಿ ಕೆಳಗಡೆ ಕಮೆಂಟ್ ಬಂದಿತ್ತು ಬ್ರೋ. ಹೌದು, ಯಾಕೆ ಬಿದ್ದಿಲ್ಲ ಅಂತಂದರೆ ಈಗ ಕೇಂದ್ರದಿಂದ ನಮಗಿನ್ನು ಯಾವುದೇ ರೀತಿ ಅಪ್ಡೇಟ್ ಸಿಕ್ಕಿಲ್ಲ. ಸಂಬಳದ ದುಡ್ಡು ಬೀಳುತ್ತೆ ಇಷ್ಟರಲ್ಲೇ. ಹಾಗಾಗಿ ಬಿದ್ದ ತಕ್ಷಣ ನಿಮಗೆ ಅದರ ಅಪ್ಡೇಟ್ನ ನಾನು ತಿಳಿಸ್ತೀನಿ. ಸಂಬಳದ ದುಡ್ಡು ಯಾರು ಇಷ್ಟು ದಿವಸ ಕೇಳಿರಲಿಲ್ಲ, ಪಾಪ ಯಾರೋ ಮೊನ್ನೆ ತಾನೇ ಒಬ್ರು ಕೇಳಿದರು. ಇಲ್ಲ ಅಂಕಲ್ ನಿಮಗೂ ಕೂಡ ತಿಳಿಸ್ತೀವಿ, ಯಾನೇ ರೀತಿ ಇನ್ಫಾರ್ಮೇಷನ್ ಇದ್ದರೂ ನಾವು ಮರೀದರೆ ನಿಮಗೆ ತಿಳಿಸ್ತೀವಿ. ಅದೇ ರೀತಿ ಗೃಹಲಕ್ಷ್ಮಿ ಯಾವಾಗ ಬೀಳುತ್ತೆ ಅಂತೇಳಿ ನಾನು ಹೇಳಿದ್ದೀನಿ. ಈಗ ನೋಡ್ಬೋದು, 3 ತಪ್ಪಿದ್ರೆ 4ನೇ ತಾರೀಕು ಬೀಳ್ಬೋದು. ಈಗ ಸ್ವಲ್ಪ ಜಗಳದಿಂದ ಗೃಹಲಕ್ಷ್ಮಿ ಒಂದು ಡಿಲೇ ಆಗ್ತಿದೆ. ಹೌದು, ಈಗ ಇದು ಮುಗಿದ ತಕ್ಷಣ ಅನ್ನೋದು ಕ್ರೆಡಿಟ್ ಆಗುತ್ತೆ. ಸಿದ್ದರಾಮಯ್ಯನವರು ಏನಾರು ಮನ್ಸು ಮಾಡಿದ್ರೆ ನಾಳೆನೇ ಹಾಕ್ಬೋದು. ಇದು ಇವತ್ತಿನ ವೀಡಿಯೋದ ಟಾಪಿಕ್ಕು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ನಾನು ಹೇಳ್ತೀನಿ ಎಲ್ಲ ಸಿಗೋ ಟಿಲ್ ಆ್ಯಂಡ್.